Hi hello welcome back to our YouTube channel. ಇವತ್ತಿನ ವೀಡಿಯೋದಲ್ಲಿ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಯಿತು ಅಂತ ನೋಡ್ಕೊಂಡು ಬರೋಣ. ಮನೆ ಕಳ್ಕೊಂಡಿರೋ ವಿಷಯದಲ್ಲಿ ರೋಹಿಣಿಗೆ ತನ್ನ ಅತ್ತೆ ಹೊಡಿತಾಳೆ. ಆಗ ಮೀನಾ ಹೋಗಿ ಅದನ್ನು ತಡೀತಾಳೆ. ಆಗ ಮೀನಾ ತನ್ನ ಅತ್ತೆಗೆ ಹೇಳ್ತಾಳೆ, ಅತ್ತೆ ಒಂದು ಕೈಯಲ್ಲಿ ಚಪ್ಪಾಳೆ ಹೊಡಿಯೋಕ್ಕಾಗುತ್ತಾ, ಹೊಡೀರಿ ನಿಮ್ಮ ಮಗಂಗೆ ಅಂತ ಹೇಳ್ತಾಳೆ. ಆಗ ಮನೋಜ ನನ್ನ ಹೊಡೆದ್ರೆ ಅಷ್ಟೇ ಚೆನ್ನಾಗಿರಲ್ಲ ಅಂತಾನೆ. ಆಗ ಮೀನಾ, ನಿನ್ನ ಬದುಕಿಗಿಷ್ಟು ಬೆಂಕಿ ಹಾಕ, ನಿನ್ನ ಮುಂದೆನೇ ನಿನ್ನ ಹೆಂಡ್ತಿ ಮೇಲೆ ಕೈ ಮಾಡ್ತಾಯಿದ್ರೆ ನೋಡ್ಕೊಂಡು ನಿಂತಿದ್ಯಲ್ಲ, ನಿನಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ. ಆಗ ಮೀನಾ ಅತ್ತೆನ ನೋಡಿ ಹೇಳ್ತಾಳೆ, ಅತ್ತೆ ನನ್ನ ಕ್ಷಮಿಸ್ಬಿಡಿ, ಏನೇ ಇದ್ದರೂ ಕೂತ್ಕೊಂಡು ಮಾತಾಡೋಣ, ಅದು ಬಿಟ್ಟು ಹೀಗೆಲ್ಲ ಮಾಡೋದು ಬೇಡ ಅಂತ ಹೇಳ್ತಾಳೆ.
ರೋಹಿಣಿ ಹತ್ತಿರ ಹೋಗ್ತಾಳೆ. ರೋಹಿಣಿ ಮತ್ತೆ ಬೆಲ್ಟನ್ನು ತಗೊಳ್ತಾಳೆ.
ಶಾಂತಿ ಮತ್ತು ಮೀನಾ ಮಾತನ್ನು ಕೇಳಿಸ್ಕೊಂಡು ಹಾಗೆ ರೋಹಿಣಿ ರೋಹಿಣಿ ಹತ್ರ
ತಗೊಂಡು ರೋಹಿಣಿ ಹತ್ರ ಹೋಗ್ತಾಳೆ. ಆಗ ರಂಗನಾಥ್ ಇದ್ದವರು ತಡೀತಾರೆ. ಶಾಂತಿ, ಅವಳನ್ನ ಹೊಡೆಯೋ ಅಧಿಕಾರ ನಿನಗಿಲ್ಲ ಅಂತ ಹೇಳ್ತಾರೆ. ಆಗ ಶಾಂತಿ, ಏನು ಇವಳನ್ನ ಹೊಡೆಯೋ ಅಧಿಕಾರ ನನಗಿಲ್ವಾ? ಇವಳನ್ನ ಈ ಮನೆಗೆ ಸೇರೋದು ಬಂದಾಗಿಂದ ಇವಳನ್ನ ಇವಳ ತಾಯಿನೂ ನೋಡಿರಲ್ಲ, ಅಷ್ಟು ಚೆನ್ನಾಗಿ ಇವಳನ್ನ ನೋಡ್ಕೊಂಡಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಶಾಂತಿ ಮಾತು ಕೇಳಿ ಮನೆಯವರೆಲ್ಲ ತುಂಬಾ ಬೇಜಾರಿಂದ ನಿಂತಿರ್ತಾರೆ. ಆಗ ಶಾಂತಿ ಮತ್ತೆ ಹೇಳ್ತಾಳೆ, ಇವಳು ಹೇಳಿದ್ಲು ಅಂತ ಒಂದೇ ಒಂದು ಮಾತಿಗೆ ಯಾ ಯಾರಿಗೂ ಹೇಳ್ದೆ ನನ್ನ ಪತ್ ಮನೆ ಪತ್ರನ ಅಡವಿಟ್ಟು ಪಾರ್ಲರ್ ಓಪನ್ ಮಾಡಿಕೊಟ್ಟೆ. ಇವಳು ಆನಂದ ಪಡೋದನ್ನು ನೋಡಿ ನಾನು ಹಾಲು ಕುಡಿದೆ, ಖುಷಿಪಟ್ಟೆ. ಇವಳು ನಕ್ಕಿದ್ರು ಎಲ್ಲಿ ಮುತ್ತು ಉದುರೋಗುತ್ತೋ ಅಂತ ನೋಡ್ತಿದ್ದೆ. ನನ್ನ ಮಗನ ಜೀವನ ಉದ್ಧಾರ ಮಾಡೋಕ್ಕೆ ಬಂದಿದ್ದಾಳೆ ದೇವತೆ ಅಂತ ಇವಳನ್ನ ಅಂದ್ಕೊಂಡೆ. ಇವಳು ಖುಷಿ ಪಡೋದನ್ನ ನೋಡಿ ನಾನು ಖುಷಿಪಟ್ಟೆ. ಇವಳು ಇವಳನ್ನ ಮಗು ಥರ ಮಗು ಥರ ನೋಡಿಕೊಂಡೆ. ಅದೇ ಅದೇ ಇವಳು ಎಂಥ ಎಂಥ ಮಾತು ಹೇಳಿದ್ಲು ನನಗೆ. ಹ್ಞೂ ಮತ್ತು ಮೀನಾ ಹತ್ರ ಹೋಗಿ ಶಾಂತಿ ಹೇಳ್ತಾಳೆ, ಏನು ನೀನು ಹೇಳ್ದಲ್ಲ ಕಂಡೋರ್ ಮಕ್ಕಳ ಮೇಲೆ ಕೈ ಮಾಡಬಾರ್ದು ಅಂತ, ಹ್ಞೂ ಇವಳನ್ನ ಎತ್ತಿಲ್ಲ ಅನ್ನೋದೊಂದು ಬಿಟ್ಟರೆ ಇವಳನ್ನ ಯಾವ ರೀತಿಲಿ ನನ್ನ ಮಗಳಲ್ಲ ಅನ್ನೋ ರೀತಿಲಿ ನಡ್ಸ್ಕೊಂಡಿದ್ದೀನಿ. ನನ್ನ ಮಗಳಿಗಿಂತ ಹೆಚ್ಚಾಗಿ ಇವಳನ್ನ ನೋಡ್ಕೊಂಡಿದ್ದೀನಿ. ಆದರೆ ಇವಳು ನನ್ನ ಮಗನ ನೀನು ಸರಿಯಾಗಿ ಬೆಳೆಸಿಲ್ಲ ಅಂತಾಳೆ. ಹ್ಞೂ ಮತ್ತು ರೋಹಿಣಿ ಹತ್ರ ಹೋಗಿ ಹೇಳ್ತಾಳೆ, ಥೂ ನಿನ್ನ ನಾಚಿಕೆಗೆಟ್ಟ ಜನ್ಮಕ್ಕೆ ಬೆಂಕಿ ಹಾಕ, ಹ್ಞೂ ಏನೇ ನೀನು ಹೇಳಿದ್ದು, ನಿನ್ನ ಮದುವೆ ಆದಮೇಲೆ ನನ್ನ ಮಗ ಮನುಷ್ಯ ಆಗಿದ್ದಾನ ಅಂತ ಹೇಳ್ತೀಯ, ನನ್ನ ದುಡ್ಡು ತೊಗೊಂಡು ನನ್ನ ಮಗನ ಉದ್ಧಾರ ಮಾಡಿದ್ದೀನಿ ಅಂತೀಯಲ್ಲೇ, ನನ್ನ ಮಗನ ಹೆಸ್ರು ಕೆಳಗಡೆ ಇರೋ ಡಿಗ್ರಿ ಎಷ್ಟು ಅಂತ ಗೊತ್ತೇನೆ ನಿನಗೆ? ಅವನ್ನ ಓದ್ಸೋಕ್ಕೆ ನಾನು ನನ್ನ ಗಂಡ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತೇನೆ ನಿನಗೆ? ಅವನು ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿ ಮಲಗಿದ್ದಾಗ ಊಟ ತಿಂಡಿ ನೀರು ಬಿಟ್ಟು ಹೋರಾಡಿರೋ ದಿನಗಳ ಬಗ್ಗೆ ಗೊತ್ತೇ ನಿನಗೆ? ನನ್ನಿಂದ ನನ್ನಿಂದ ನನ್ನ ಮಗ ಅಲ್ಲ ಅಲ್ವಾ, ನಿನ್ನಿಂದ ನನ್ನ ಮಗನ ನೋಡು ಏನು ಮಾಡ್ತೀನಿ ಅಂತ ಅಂತ ಹೋಗ್ತಾಳೆ. ಆಗ ಮೀನಾ ಮತ್ತೆ ತಡಿತಾಳೆ, ದಯವಿಟ್ಟು ಬೇಡ ಅತ್ತೆ, ಗೊತ್ತು ನಿಮಗೆ ತುಂಬ ನೋವಾಗಿದೆ ಅಂತ, ಆದರೆ ಅವ್ರ ಮೇಲೆ ಕೈ ಮಾಡಬೇಡಿ ಅತ್ತೆ ಅಂತ ಮೀನಾ ಶಾಂತಿಗೆ ಹೇಳ್ತಾಳೆ. ಆಗ ಶಾಂತಿ ಗಂಡ ಬಂದು ಹೇಳ್ತಾರೆ,
ಕಂಕ್ಳಲ್ಲಿ ಇಟ್ಕೊಂಡು ಬೆಳೆಸ್ದೋರ್ ಸಂಕಟ ಕಂಕಣ ಕೊಟ್ಟೋಳಿಗೆ ಏನು ಗೊತ್ತೇನು ಗೊತ್ತು ಏನಮ್ಮ ರೋಹಿಣಿ, ನಾಗಿಣಿ ಅಂತ ಮಾತಿಗಂದೆ ಅದನ್ನು ನಿಜ ಮಾಡಿಬಿಟ್ಟಲ್ಲಮ್ಮ ತಾಯಿ. ನೀನು ಯಾ ಯಾರನ್ನ ಹಿಂಸೆ ಮಾಡಬೇಕು, ಯಾರಿಗೆ ಕಷ್ಟ ಕೊಡಬೇಕು ಅಂತ ಕಾಯ್ತಾ ಕೂತಿದ್ದೋ ಅವರು ಇವತ್ತು ನಿನ್ನ ಕಾಪಾಡ್ತಿರೋದು, ಆ ಹೆಣ್ಮಗಳು ಇವತ್ತು ನಿನ್ನ ಕಾಪಾಡ್ತಿರೋ ಕಾಪಾಡ್ತಿರೋದು. ಮನೆ ಬೆಳಗೋದಕ್ಕೆ ಇಂಥ ಹೆಣ್ಣಿನ ಹೆಣ್ಣಿಂದ ಹೊರತು ನಿನ್ನಂಥ ಮೋಸಗಾರ್ತಿಯಿಂದ ಅಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಹಾಗೆ ರಂಗನಾಥ್ ಮನೋಜ ಹತ್ತಿರ ಹೋಗಿ ಹೇಳ್ತಾರೆ, ಏನಯ್ಯ ಮನೋಜ, ಮಿಸ್ಟರ್ ಮನೋಜ್ ಕುಮಾರ್, ಆಯ್ತೇನಪ್ಪ, ಸಂತೋಷ ಆಯ್ತೇನಪ್ಪ, ಸಂತೋ ಸಮಾಧಾನ ಆಯ್ತೇನಪ್ಪ, ನಿನ್ನ ಮನೆಯವ್ರ ಮುಂದೆ ಮೋಸ ಮಾಡಿ ಅವ್ರ ಮುಂದೆನೇ ನಿಂತಿದೆಯಲ್ಲ, ನಿನ್ನ ನಿನಗೇನು ನಾಚಿಕೆ ಆಗಲ್ವ ಅಂತ ಹೇಳ್ತಾರೆ. ನಿನ್ನ ತಾಯಿಗೆ ಕುರುಡು ಪ್ರೀತಿ, ಎಷ್ಟೇ ಆದರೂ ಪಾ ಎಷ್ಟೇ ಆದರೂ ಪಾಪ ಆ ಹೆಣ್ಮಗಳ ಮೇಲೆ ಕೈ ಮಾಡ್ತಾಳೆ. ಇಂಥ ಒದೆಗಳು ಬೀಳಬೇಕಾಗಿದ್ದು ಅವಳಿಗಲ್ಲ ಕಣೋ, ನಿನಗೆ, ವಿಶ್ವಾಸ ದ್ರೋಹಿ ಅಂತ ಬೈತಾರೆ. ನಾವು ಕಷ್ಟಪಟ್ಟು ಮಕ್ಕಳು ಮಕ್ಕಳು ಅಂತ ಬೆಳೆಸ್ತೀವಿ, ನನ್ನ ನನಗಿಂತ ಆ ಅಳ್ಸ್ ನಿನಗಿಂತ ಆ ಅಳ್ಸಿದ ಅನ್ನ ತಿಂದು ಬಾಲ ಅಲ್ಲಾಡ್ಸುತ್ತಲ್ಲ ಆ ನಾಯಿ ಎಷ್ಟೋ ಮೇಲು ಕಣಯ್ಯ, ಒಂಚೂರು ನಿಯತ್ತೇ ಇಲ್ವಲ್ಲೋ ನಿನಗೆ, ಮುಗ್ಧನಾಗಿ ನಿಂತ್ಕೊಂಡು ನಮಗೆ ಮುದ್ದೆ ತಿನ್ನಿಸ್ಬಿಟ್ಟಲ್ಲೋ, ನಿನ್ಕಿಂತ ಅಳ್ಸಿದ ಅನ್ನ ತಿನ್ಕೊಂಡು ಬಾಲ ಅಲ್ಲಾಡ್ಸೋ ಆ ನಾಯಿ ನಾಯಿನೇ ಎಷ್ಟೋ ಮೇಲು ಕಣೋ ಮನೋಜ. ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪ ನಾನೇನು ತಪ್ಪು ಮಾಡಿಲ್ಲ ಕಣಪ್ಪ ಅಂತ ಮನೋಜ ಹೇಳ್ತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ತಪ್ಪು ಮಾಡಿಬಿಟ್ಟು ತಪ್ಪೇ ಮಾಡಿಲ್ಲ ಮಾಡಿಲ್ಲ ಅಂತೀಯ ಅಂತ ಎರಡು ಬಿಡ್ತಾರೆ. ಶಾಂತಿ, ರೀ ನನ್ನ ಮಗಂಗೆ ಹೊಡಿಬೇಡ್ರಿ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಏಯ್ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಷ್ಟೆಲ್ಲ ರಂಪ ಮಾಡಿದ್ರೂ ಏನು ಮಾಡೇನೇ ಇಲ್ಲ ಅಂತ ಹೇಳ್ತಾನೆ ಕಣೆ ನಿನ್ನ ಮಗ, ಅವನ ಪರ ಮತ್ತೆ ವಹಿಸ್ಕೊಂಡು ಮಾತಾಡೋಕೆ ಬರ್ತಿದ್ದೀಯ ನೀನು ಬರ್ತಿದ್ದೀಯ ನೀನು ಅಂತ ರಂಗನಾಥ್ ಅವರು ಶಾಂತಿಗೆ ಬೈತಾರೆ. ಆದರೆ ಶಾಂತಿ ಈ ಮಾತನ್ನು ಕೇಳಲ್ಲ. ಇಷ್ಟೆಲ್ಲ ಆದಮೇಲೆ ಇದು ಈಗ ಇಲ್ಲೇ ಇತ್ಯರ್ಥ ಆಗಬೇಕು ಅಂತ ಶಾಂತಿ ರಂಗನಾಥ್ ಅವ್ರ ಹತ್ರ ಹೇಳ್ತಾರೆ. ಎಲ್ಲ ಸ್ವಲ್ಪ ಹೊತ್ತು ಹೋಗಿ ರೂಮಿಗೆ ಹೋಗಿ ಆಮೇಲೆಲ್ಲ ಮಾತಾಡೋಣ, ಇವಾಗೆಲ್ಲ ರೂಮಿಗೆ ಹೋಗಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಕೇಳೋದಿಲ್ಲ, ಇಲ್ಲ ಹೋಗೋದಿಲ್ಲ, ಇದು ಇವಾಗಲೇ ಸರಿಯಾಗಬೇಕು, ಇದು ಇಲ್ಲೇ ಇತ್ಯರ್ಥ ಆಗಬೇಕು ಅಂತ ಶಾಂತಿಯವರು ರಂಗನಾಥ್ ಅವರಿಗೆ ಹೇಳ್ತಾರೆ. ಆಗ ಮತ್ತೆ ರಂಗನಾಥ್ ಬೈದು ಎಲ್ಲರೂ ರೂಮಿಗೆ ಹೋಗಿ ಅಂತ ಹೇಳಿ ಎಲ್ಲರೂ ರೂಮಿಗೆ ಕಳಿಸ್ತಾರೆ. ಆವಾಗ ಒಬ್ಬೊಬ್ಬರಾಗಿ ರೂಮಿಗೆ ಹೋಗ್ತಾರೆ. ರೂಮಿಗೆ ಹೋದ್ಮೇಲೆ ಅಲ್ಲಿ ಮನ್ ಮನೋಜ ಕೂಡ ರೂಮಿಗೆ ಹೋಗ್ತಾನೆ. ಮೀನಾ ಅಡುಗೆ ಮನೆಗೆ ಹೋಗ್ತಾಳೆ. ಅಡುಗೆ ಮನೆಗೆ ನಮ್ಮ ಸೂರ್ಯ ಕೂಡ ಹೋಗ್ತಾನೆ. ಸೂರ್ಯ ಹೋಗಿ, ಏನಮ್ಮ ಮೀನಾ ಟೀ ಮಾಡ್ತಾಯಿದ್ದೀಯಾ? ಮಾಡು ಮಾಡು. ಅಯ್ಯಯ್ಯೋ ಏನಮ್ಮ ಮನೇಲಿ ಸುನಾಮಿನೇ ಆಗೋಯ್ತು, ಏನೇನೆಲ್ಲ ಆಗೋಯ್ತಲ್ಲಮ್ಮ ಮನೇಲಿ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಹೌದು ರೀ, ಅತ್ತೆ ಇಷ್ಟೊಂದು ಸಿಟ್ಟು ಮಾಡ್ಕೊತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ, ತುಂಬ ಸಿಟ್ಟು ಮಾಡ್ಕೊಬಿಟ್ಟಿದ್ರು ಅಂತ ಹೇಳ್ತಾರೆ. ಆದ್ರೂ ಸಕ್ಕರೆ ಮಾಡಿದ್ದು ಸರಿನೇ, ಅಮ್ಮಂಗೆ ಎರಡು ಬಿಡಬೇಕಾಗಿತ್ತು, ಬಿಟ್ಟಿದ್ದು ಸರಿನೇ ಅಂತ ಸೂರ್ಯ ಮೀನಾ ಹತ್ರ ಹೇಳ್ತಾರೆ. ಆವಾಗ ಆದರೂ ಬೇಡ ಬಿಡ್ರಿ, ಅತ್ತೆ ಇಷ್ಟೊಂದು ಸಿಟ್ಟು ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆಗ ಸೂರ್ಯ ಹೇಳ್ತಾನೆ, ಆದರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಸಕ್ಕರೆ ಹತ್ರ ಪೂರ್ಣಮ್ಮ ಕೊಡ್ತಿದ್ದು ಬಿಲ್ಡಪ್ ಹಂಗೆ ಇತ್ತು ಅಂತ. ಅಂದರೂ ನೀನು ಹೋಗ್ಬಾರ್ದಿತ್ತು ಕಣಮ್ಮ ಮಧ್ಯದಲ್ಲಿ, ನೀನು ಎಲ್ಲಾರು ಅವ್ರಿಗೆ ಬೀಳೋ ಏಟು ನಿನಗೆ ಬಿದ್ದಿದ್ರೆ ಏನಾಗ್ತಿತ್ತು ಅಂತ ಸೂರ್ಯ ಮೀನಾ ಕೇಳಿದೆ. ಇಲ್ಲ ಬಿಡ್ರಿ, ಆ ಥರ ಎಲ್ಲ ಏನೂ ಆಗಲ್ಲ ಅಂತ ಮೀನಾ ಸೂರ್ಯಂಗೆ ಹೇಳ್ತಾಳೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.